ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೆ ಒಂದು ಬಹಿರಂಗ ಪತ್ರವನ್ನು ಬರೀತಾ ಇದ್ದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಪಣಕ್ಕಿಟ್ಟು ಸವಾಲು ಸ್ವೀಕಾರ ಮಾಡಿ ಜಾತಿ ಜನಜಿ ವರದಿಯನ್ನು ಜಾರಿಗೆ ತಂದಿ ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಯಾಕೆಂತಂದರೆ ನೀವು ಹಿಂದುಳಿದವ್ರನ್ನ ದಲಿತರನ್ನ ಊರ್ಗೋಲ್ ಮಾಡ್ಕೊಂಡೇನೆ ಮುಂಚೆಯಿಂದನೂ ಕೂಡ ಎಮ್ ಎಲ್ ಎ ಆಗಿ ಮಂತ್ರಿ ಆಗಿ ವಿರೋಧ ಪಕ್ಷ ನಾಯಕರಾಗಿ ಉಪಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಸ್ಥಾನದನ್ನು ಕೂಡ ಹಿಂದುಳಿದವ್ರನ್ನ ದಲಿತರನ್ನ ಬೆದರುಗೊಂಬೆ ಮಾಡಿಕೊಂಡೆ ಮಾಡಿಕೊಂಡು ಈ ಮುಖ್ಯಮಂತ್ರಿ ಸ್ಥಾನ ತಗೊಂಡ್ರಿ ಸಂತೋಷ ಎಂಥ ಸ್ಥಿತಿ ಬಂದರೂ ಕೂಡ ಯಾರೇ ಅಟ್ಟೆ ಬಂದರೂ ಕೂಡ ನಾನು ಜಾತಿ ಜನಗಂತಿ ವರದಿಯನ್ನು ಕಾಂತರಾಜ್ ವರದಿಯನ್ನು ಜಾರಿಗೆ ತಂದೇ ತರ್ತೇನೆ ಈ ಮಾತನ್ನು ವಿಧಾನ ಪರಿಷತ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕ ಆದಂತಹ ಸಂದರ್ಭದಲ್ಲಿ ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ಮಾನ್ಯ ಸಿದ್ದರಾಮಯ್ಯವರು ಹೌಸಲ್ ಘೋಷಣೆ ಮಾಡಿದ್ರು ರೆಕಾರ್ಡ್ ತೆಗೆದು ನೋಡಿ ಹೋಗ್ತಾ ಇದ್ದಾರೆ ಅಷ್ಟೇ ಯಾಕೆ ರೆಕಾರ್ಡ್ ತೆಗೆದು ನೋಡ್ಬೇಕು ಅದಾದ ನಂತರ ಪ್ರತಿ ದಿನ ಕಾಂತರಾಜ್ ಅವರು ಜಾರಿ ತಂದೆ ತರ್ತೇವೆ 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 ಅವರೇ ಕಾಂತರಾಜ್ ರಿಟೈರ್ಡ್ ಆಗತ್ತೂ ಕೂಡ ತರಲಿಲ್ಲ ಜಯಪ್ರಕಾಶ್ ಹೆಗಡೆ ಬಂದ ತಕ್ಷಣ ಏನಾಯ್ತು ಅದ್ಯಾವುದೋ ವರದಿಯಂತೆ ಒರಿಜಿನಲ್ ನಮ್ಮ ಕೈಗೆ ಸಿಕ್ಕಿಲ್ಲ ಡೂಪ್ಲಿಕೇಟ್ ನೋಡಿದ್ವಿ ನಾವು ಅದರಲ್ಲಿ ಸೆಕ್ರೆಟರಿಯ ಸಿಗ್ನೇಚರ್ ಇಲ್ಲ ಮತ್ತದಕ್ಕೆ ನಾವು ಜೀವ ಕೊಡ್ತೀವಿ ಬಿಡೋದಿಲ್ಲ ನೂರ ಅರವತ್ತು ಕೋಟಿ ನಾವು ಖರ್ಚು ಮಾಡಿದ್ದೇವೆ ಒಂದೂವರೆ ಲಕ್ಷ ಶಿಕ್ಷಕರು ಕೆಲಸ ಮಾಡಿದ್ದಾರೆ ಅದನ್ನು ದಾರಿ ತಂದೇ ತರ್ತೇವೆ ಅಂತ ಮೊನ್ನೆ ತನಕ ಹೇಳಿದ್ವಿ ಮೊನ್ನೆ ನಿಮ್ಮ ಮಗನೂ ಹೇಳಿದಾನೆ ಕಾಂತರಾಜ್ ಅವರು ವರದಿಯನ್ನು ಜಾರಿ ತಂದುಬಿಟ್ಟಿದ್ದರೆ ಹಿಂದುಳಿದವರಿಗೆ ದಲಿತರಿಗೆ ಬಹಳ ಅನುಕೂಲ ಆಗ್ತಿತ್ತು ಮೇಲ್ವರ್ಗದ ಜನರು ಒತ್ತಡಕ್ಕೆ ನಾವು ತರಲಿಲ್ಲ ಎಂತ ಅನ್ಯಾಯ ಈ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ದಲಿತರನ್ನ ಹಿಂದುಳಿದವ್ರನ್ನ ತುಳಿದು ಮುಖ್ಯಮಂತ್ರಿ ಸ್ಥಾನ ನಿಂತು ಬಹಳ ದೊಡ್ಡದಾಗಿದೆ ನಿನ್ನೆ ಸಂಜೆ ತನಕ ಮುಂದಿನ ಕ್ಯಾಬಿನೆಟ್ ತಂದೆ ತರ್ತೀವಿ ಅಂತ ಹೇಳಿದವರು ದೆಹಲಿ ಕರೆದ್ರು ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಖರ್ಗೆ ಅವರೆಲ್ಲ ದೆಹಲಿ ಕರೆಸರು ನೇರ ಹೇಳಿದ್ರು ಈ ಕಾಂತರಾಜ್ ರಾಜ್ ವರದಿಯನ್ನು ಜಾರಿ ತರಕಾಗಲ್ಲ ಹೊಸದಾಗಿ ಮತ್ತೆ ಒಂದು ರಿಪೋರ್ಟ್ ತಯಾರು ಮಾಡಿ ಒಂಬತ್ತು ದಿನ ಗಡುವು ಅದನ್ನು ಜಾರಿ ತರಕ್ಕೆ ಪ್ರಯತ್ನ ಮಾಡೋಣ ಸಿದ್ದರಾಮಯ್ಯ ಬಾಬು ಯಾಕೆ ಮುಖ್ಯಮಂತ್ರಿ ಆಗುವಂತದ್ರೆ ಸಾಕು ಯಾವ ಹಿಂದುಳಿದ್ರು ತಗೊಂಡು ಏನು ಮಾಡಲಿ ಯಾವ ದಲಿತರು ತಗೊಂಡು ನಾನು ಏನು ಮಾಡಲಿ ಅಲ್ರಿ ಒಂಬತ್ತು ವರ್ಷದಿಂದ ತಯಾರಾಗಿದ್ದಂಥ ವರದಿನ ನೀವು ತಯಾರ ಜಾತಿ ಜನಜಾತಿ ಕಾಂತ್ರ ವರದಿನ ತರಕ್ಕೆ ವರದಿ ಜಾರಿ ತರಕಾಗದೇ ಇರೋರು ಒಂಬತ್ತು ವರ್ಷದಿಂದ ಆಗ್ತಾ ಇರೋದು ತೊಂಬತ್ತಿಂದ ಮಾಡ್ತೀರೇನ್ರಿ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯವರೇ ಸಾಕು ಹಿಂದುಳಿದವ್ರಿಗೆ ದಲಿತರಿಗೆ ನೀವು ಮೋಸ ಮಾಡಿ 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 ಮಾಡಿಕೊಂಡು ಮುಖ್ಯಮಂತ್ರಿ ಸ್ಥಾನ ತನಕ ಬಂದಿದ್ದೀರಿ ನೀವು ಇದನ್ನು ಜಾರಿ ತರಲೇಬೇಕು ಇದು ನಮ್ಮ ಒತ್ತಾಯ ಕಡ್ಡಾಯ ಕಡ್ಡಾಯ ತರಬೇಕು ಇಲ್ಲ ನಾವು ಬೇಡವನ್ನು ಹೋರಾಟ ಮಾಡೋರೆ ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ಸಿನ ನಾಯಕರಿಗೆ ನಿಮ್ಗೆ ಹಿಂದುಳಿದವ್ರಿಗೆ ದಲಿತರಿಗೆ ಓದ್ತಾ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯಲ್ಲಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರೋ ಅಂತ ಅವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಹಿಂದುಳಿದವರು ಜರ ಘೋಷಣೆ ಮಾಡಲಿಲ್ಲ ಅಂದರೆ ಸಿದ್ದರಾಮಯ್ಯನಲ್ಲಿ ಇರೋ ಹಾಗಾಗಿ ನಿಮಗೆ ಕೇಂದ್ರ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ಸವಾಲು ರೂಪದಲ್ಲಿ ಹೇಳ್ತಾ ಇದ್ದೀನಿ ಇದನ್ನು ಕೊಡಬೇಕು ಆಗಲಿಲ್ಲ ಅಂದರೆ ಜಾರಿ ತರಕ ಬಿಡಬೇಕು ಇಲ್ಲಾಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಡೆಡ್ಲೈನ್ ಹಾಕಿ ಒಂದ್ ವಾರ ಹದಿನೈದು ದಿನ ಮಾಡಲಿಲ್ಲ ಅಂತಂದ್ರೆ ನಾನು ಖಂಡಿತ ರಾಜೀನಾಮೆ ಕೊಡ್ತೀನಿ ನಿಮ್ ಕೇಂದ್ರ ನಾಯಕರು ಬಗ್ಬಹುದು ಅಂತ ಅಂದ್ಕೊಂಡಿದ್ದೀನಿ ಯಾಕೆಂದ್ರೆ ಅವರು ದಲಿತರು ಹಿಂದುಳಿದವ್ರ ಬಗ್ಗೆ ಆಸಕ್ತಿ ಇಲ್ಲ ಅವರು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಜಾತಿ ಜನಗಣತಿ ಜಾರಿ ತಂದದಕ್ಕೆ ಆಗಲಿ ಘೋಷಣೆ ಮಾಡಿದ್ರು ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕಾಗಲೇನೆ ವ್ಯವಸ್ಥಿತವಾಗಿ ಜಾರಿ ತರದಕ್ಕೆಲ್ಲ ಪ್ರಯತ್ನವನ್ನು ಮುಂದುವರಿಸಿದ ಕಾನೂನು ಬದ್ಧವಾಗಿ ಪ್ರವೀನವರ ದಿನ ಜಾರಿ ತರಲಿಕ್ಕೆ ಅಂತ ಕಷ್ಟ ಚರ್ಚೆ ಆಗಲಿ ನಾಳೆ ಬೆಳಿಗ್ಗೆನೇ ಇದನ್ನು ಜಾರಿ ಬರುತ್ತೆ ಅಂತಲ್ಲ ನೀವು ಬಿಡುಗಡೆ ಮಾಡಿದ್ರೆ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಅಸೆಂಬ್ಲಿ ಬಿಡಿ ಅಸೆಂಬ್ಲಿ ಚರ್ಚೆ ಆಗಲಿ ಯಾವ ಹಿಂದುಳಿದ್ರಿಗೋ ದಲಿತರಿಗೋ ಬೇರೆ ಬೇರೆ ಜಾತಿಗೋ ಲಿಂಗಾಯತ್ರಿಗೋ ಒಕ್ಕಲಿಗರು ಬ್ರಾಹ್ಮಣರಿಗೂ ದಲಿತರಿಗೋ ಯಾರಿಗಾರು ಅನ್ಯಾಯ ಆಗಿದ್ರೆ ಆ ಚರ್ಚೆನಲ್ಲಿ ಗೊತ್ತಾಗತ್ತೆ ಅದು ರಿಪೇರಿ ಮಾಡಿ ನೀವು ಚರ್ಚೆನೇ ಮಾಡೋಕೆ ತಯಾರಿಲ್ಲ ಬಿಡುಗಡೆ ಮಾಡೋಕ್ಕೆ ತಯಾರಿಲ್ಲ ಅವ್ರು ಹಿಂದುಳಿದವ್ರಲ್ಲ ತಳಿತಾರೆ ಬಳಸ್ಕೊಂಡು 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 ಕರ್ನಾಟಕ ಅಧಿಕಾರನೇ ಮಾಡೋದೇ ನಮ್ಮ ಮುಖ್ಯ ಅನ್ನೋಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದೀರಲ್ಲ ಇಡೀ ರಾಜ್ಯದ ದಲಿತರಿಗೆ ಹಿಂದುಳಿದ ಮಾಡುವಂಥ ದ್ರೋಹ ಇಲ್ಲಿ ತಂಗ ಹಿಂದುಳಿದವರು ದಲಿತರು ಅಂತ ಅಂದ್ಬಿಟ್ಟು ಹೋಗಿ ತಗೊಂಡು ಕಾಂಗ್ರೆಸ್ನ ಕರ್ನಾಟಕ ರಾಜ್ಯದಲ್ಲಿ ಬಂದ್ರಿ ಈಗ ಮೋಸ ಮಾಡಿದ್ರಿ ತೊಂಬತ್ತು ದಿನ ಅಲ್ಲ ಚುನಾವಣೆ ಬಂದರೂ ಕೂಡ ನೀವು ಆ ಒಂದು ಜಾತಿ ಜನಗಣತಿಯನ್ನು ಹೊರದೈತೆ ಜಾರಿ ತರಕ್ಕೆ ಆಗಲ್ಲ ಹೊಸ್ದ ಆಗಲ್ಲ ಒಂದೂವರೆ ಲಕ್ಷ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ರು ಹಾಗಾಗಿ ಆ ಕಾಂತರಾಜ್ ರಿಪೋರ್ಟ್ ಬರ್ತೀವಿ ಎಲ್ಲಿ ತರ್ತೀರಿ ಶಿಕ್ಷಕರನ್ನ ಶಾಲೆ ಬಿಡಿಸಿ ಕರ್ಸ್ಕೊ ಬರ್ತೀರ ತೊಂಬತ್ತು ದಿನಕ್ಕೆ ಶುರುನೇ ಇರಲಿಲ್ಲ ಅಲ್ಲ ಇನ್ನು ಮತ್ತದಕ್ಕೆ ದುಡ್ಡು ಆ ನೂರ ಅರವತ್ತು ಕೋಟಿ ಹೊಳ್ಳೆಲಿ ಯಾಕೆ ಹುಣಸೆ ಹಣ್ಣು ಹಾಕುದು ಹೋಯ್ತು ಅಂತಾರಲ್ಲ ಹಂಗಾಗಿದೆ ಮತ್ತೆ ತರ್ತೀರಿ ದುಡ್ಡೂ ಇರ್ತಾ ಶಿಕ್ಷಕರ ಪ್ರಯತ್ನವೂ ಇರ್ತ ತೊಂಬತ್ತು ದಿನದಲ್ಲಿ ಆಗಲ್ಲ ಹಿಂದುಡಿದ್ರೆ ದಲಿತರು ಮೋಸ ಮಾಡೋದೇ ನಿಮ್ಮ ಕೆಲಸ ಹಾಗಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಈ ಬಹಿರಂಗ ಪತ್ರ ಬರೀತಾ ಅಂತ ಉದ್ದೇಶ ಯಾವುದೇ ರಾಜಕಾರಣ ಅಲ್ಲ ನಿಜಕ್ಕೂ ಹಿಂದುಳಿದವರಿಗೆ ದಲಿತರ ಬಗ್ಗೆ ನಿಮ್ಗೆ ಆಸಕ್ತಿ ಇದ್ದರೆ ನೀವು ಸವಾಲು ಹಾಕಿ ಕಾಂಗ್ರೆಸ್ ನಾಯಕರು ನಿಮಗೆ ಅವಕಾಶ ಮಾಡಿಕೊಡ್ತಾರೆ ನೀವು ಇಲ್ಲಾಂದರೆ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ ಅಂತ ನಿಮ್ಮ ಪಕ್ಷವೇ ಇಟ್ಟಿದೆ ಕಾರ್ಯಕರ್ತರು ಹೇಳ್ತಾರೆ ನಿಮಗೂ ಹಿಂದುಳಿದವರು ದಲಿತರು ನಿಮಗೂ ಏನೂ ಇಲ್ಲ ನೀವು ಝೀರೋ ಆಗ್ತೀರಿ ಈ ದಿಕ್ಕಿನಲ್ಲಿ ಈ ಬಹಿರಂಗ ಪತ್ರ ಬರೀತಾ ಇದ್ದೇನೆ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದು ಸಿದ್ದರಾಮಯ್ಯವರು ಗಮನಿಸಬೇಕು ಇಲ್ಲ ಅಂದರೆ ಈ ಹಿಂದುಳಿದವರು ದಲಿತರು ಇವರ ಶಾಪದಿಂದನೇ ಮುಖ್ಯಮಂತ್ರಿ ಸ್ಥಾನ ಹೋಗ್ತೇಳ್ಕೋತೀರಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವೂ ಕೂಡ ನಿರ್ನಾಮ ಆಗತ್ತೆ ಈ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ